Sagara ತಾಲೂಕು ದೊಡ್ಡದಾಗಿ ಬೆಳೆದಿದೆ, ಆದರೆ ಸಾಗರದಲ್ಲಿ ಸ್ವಚ್ಛತೆ ಕಾಪಾಡೋದ್ರಲ್ಲಿ Congress ವಿಫಲವಾಗಿದೆ. ಗ್ಯಾರಂಟಿಗಳ ಹೆಸರೇಳಿ ಸಾರ್ವಜನಿಕರ ಕಣ್ಣೀರಿಗೆ ಕಾರಣವಾಗಿದ್ದಾರೆ ಎಂದು ಆರೋಪಿಸಿ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಿತು. ಕೈಯಲ್ಲಿ ನಾಮಫಲಕ ಹಿಡಿದು ನಗರಸಭೆಗೆ ಅನುದಾನವನ್ನೇ ನೀಡದ ರಾಜ್ಯ Congress ಸರ್ಕಾರಕ್ಕೆ ಧಿಕ್ಕಾರ ಎಂದು ಘೋಷಣೆಯನ್ನ ಕೂಗಿದ್ರು. Congress ಸರ್ಕಾರಕ್ಕೆ ಅಧಿಕಾರ ನಡೆಸಲು ಬರೋದಿಲ್ಲ, ಅವರು ಸರ್ಕಾರದಲ್ಲಿ ಅಧಿಕಾರಿಗಳ ಮೇಲೆ ನಿಯಂತ್ರಣನೇ ಇಲ್ಲ, Congress ಸರ್ಕಾರದ ಆಡಳಿತ ದಿಕ್ಕು ತಪ್ಪಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಆರೋಪವನ್ನ ಮಾಡಿದ್ರು. Sagara ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು 6 ತಿಂಗಳಿನಿಂದ ಯಾವುದೇ ರೀತಿಯ ಸ್ವಚ್ಛತೆ ಕಾರ್ಯ ನಡೆದಿಲ್ಲ, ಅಧಿಕಾರಿಗಳು ನಿರ್ಲಕ್ಷ್ಯನ ತೋರ್ತಾ ಇದ್ದಾರೆ ಎಂದು ಆರೋಪವನ್ನ ಮಾಡಿದ್ರು.
ಕ್ರಿಯಾ ಯೋಜನೆಯನ್ನ ಗಾಳಿಗೆ ತೂರಿ ವಲಸಿಗೆ ಬಂದಲ್ಲಿ ಕಾಮಗಾರಿಯನ್ನು.
ಯಾವ ಗ್ಯಾರಂಟಿಗಳ ಮುಖಾಂತರ ಸಾಮಾನ್ಯ ಜನರ ಕಣ್ಣೀರನ್ನು ಒರೆಸ್ತೀವಿ ಅಂತ ಹೇಳಿದ್ದು, ಆ ಸಾಮಾನ್ಯ ಜನರ ಕಣ್ಣೀರು ಧಾರಾಕಾರವಾಗಿ ಸುರಿತಾ ಇದೆ, ಧಾರಾಕಾರವಾಗಿ ಸುರಿತಾ ಇದೆ. ಗ್ಯಾರಂಟಿನೂ ಕೊಡಕ್ಕಾಗಿಲ್ಲ, ಅಭಿವೃದ್ಧಿ ಕಾರ್ಯನೂ ಮಾಡಕ್ಕಾಗ್ತಾ ಇಲ್ಲ. ಕೇವಲ ವರ್ಗಾವಣೆ ದಂಧೆಯಲ್ಲಿ, ಕೇವಲ ಹಗರಣಗಳಲ್ಲಿ, ಕೇವಲ ಕುರ್ಚಿಯ ಜಗ್ಗಾಟದಲ್ಲಿ, ಅದೇನೋ ಟರ್ಮ್ ಅಂತ ಹೇಳ್ತಾರೆ, ಇನ್ನೊಂದು ವರ್ಷ ಮಾತ್ರ ಅಂತ ಹೇಳಿ ಎಷ್ಟು ಸಿಗತ್ತೋ ಅಷ್ಟು ಬಾಚಬೇಕು ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಆತುರ. ಸಿದ್ದರಾಮಯ್ಯ ಕುರ್ಚಿ ಬಿಡ್ತಾರೋ ಇಲ್ಲ ಅಂತ ಹೇಳಿ ಅವಾಗವಾಗ ಉಪಮುಖ್ಯಮಂತ್ರಿ DK Shivakumar ಅವರ ಹೇಳಿಕೆ, ಅಧಿಕಾರಿಗಳ ಮೇಲೆ ನಿಯಂತ್ರಣ ಇಲ್ಲ, ಆಡಳಿತದ ಮೇಲೆ ಹಿಡಿತ ಇಲ್ಲ, ಹಳಿ ತಪ್ಪಿದ ದಿಕ್ಕು ತಪ್ಪಿದ ಆಡಳಿತ ರಾಜ್ಯದ Congress ಸರ್ಕಾರದ ಆಡಳಿತ. ಅದರ ಕರಿನೆರಳು shivamogga ಜಿಲ್ಲೆಯ ಮೇಲೆ, ಸ್ಥಳೀಯ ಆಡಳಿತದ ಮೇಲೆ, ಸ್ಥಳೀಯ ಸಂಸ್ಥೆಗಳ ಆಡಳಿತದ ಮೇಲೆ ಬಿದ್ದಿದೆ. ಯಾವ ನಗರೋತ್ಥಾನಕ್ಕಾಗಿ ಹಣ ಬಿಡುಗಡೆ ಆಗಿತ್ತು, ಹಣ ಬಿಡುಗಡೆ ಆಗಬೇಕಿತ್ತು, ಅದನ್ನ ಬಿಡುಗಡೆ ಮಾಡ್ತಕ್ಕಂಥ ತಾಕತ್ತು, ಆರ್ಥಿಕ ಶಕ್ತಿ Congress ಅಲ್ಲಿ ಉಳಿದಿಲ್ಲ, Congress ಅಲ್ಲಿ ಉಳಿದಿಲ್ಲ. ದಿವಾಳಿಯಾಗಿದೆ ಆರ್ಥಿಕ ಸ್ಥಿತಿ ರಾಜ್ಯದ್ದು. ಶ್ವೇತಪತ್ರ ಹೊರಡಿಸಬೇಕು ಮುಖ್ಯಮಂತ್ರಿಗಳು ರಾಜ್ಯದ ಸ್ಥಿತಿಗತಿಗಳ ಬಗ್ಗೆ. 50%ಕ್ಕಿಂತ ಹೆಚ್ಚು ಬಸ್ಗಳು ಡಿಪೋದಲ್ಲಿ ನಿಲ್ಲೋ ಹಾಗಾಗಿದೆ. ಈ ಹಿಂದೆ ತಾಂತ್ರಿಕ ಮಂಜೂರಾತಿ ಪಡೆದಂತ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡದೇನೆ ಕಾಟಾಚಾರಕ್ಕೆ ಎಲ್ಲೋ 50-100 ಮೀಟರ್ ಚರಂಡಿಗೆ ಮಂತ್ರಿಗಳು ಶಾಸಕರು ಹೋಗಿ ಫೋರ್ಸ್ ಕೊಟ್ಟು ಚರಂಡಿ 100 ಮೀಟರ್, ಭಾಷಣ 5 ಕಿಲೋಮೀಟರ್, ಮಂತ್ರಕ್ಕಿಂತ ಉಗುಳು ಜಾಸ್ತಿ ಆಯ್ತು ಅಂತಕ್ಕಂಥ ನಾಣ್ಣುಡಿ ಇದೆ. ಆ ರೀತಿಯಲ್ಲಿ 50 ಮೀಟರ್ 100 ಮೀಟರ್ ಚರಂಡಿನ ಉದ್ಘಾಟನೆ ಮಾಡ್ಕೊಂಡು ಜನರ ಕಣ್ಣಿಗೆ ಮಣ್ಣೆರ್ತಕ್ಕಂಥ ಕೆಲಸವನ್ನ Congress ಆಡಳಿತದಿಂದ ಮಾಡ್ತಾ ಇದ್ದಾರೆ. ನಗರೋತ್ಥಾನ ಯಾವ ಟೆಂಡರ್ ಆಗಿರ್ತಕ್ಕಂಥ ಕಾಮಗಾರಿಗಳು ಇವತ್ತಿನವರೆಗೆ ಕಾಂಟ್ರಾಕ್ಟರ್ಗಳ ಸುಳಿವಿಲ್ಲ. ಕಸ ಗುಡಿಸೋದಕ್ಕೆ 2-3 ರಿವ್ಯೂ ಮೀಟಿಂಗ್ ಆಗ್ತಾ ಇತ್ತು ಸ್ವಾಮಿ, ಎಲ್ಲಾಯ್ತು ಈಗ ರಿವ್ಯೂ ಮೀಟಿಂಗು? ಮತ್ತೆ ಮಳೆಗಾಲ ಬರಕ್ ಶುರು ಆಯ್ತು. ನಗರೋತ್ಥಾನದ ಕಾಮಗಾರಿಗಳು ಯಾಕೆ ಆಗ್ತಾ ಇಲ್ಲ? ಹಣ ಯಾಕೆ ಬಿಡುಗಡೆ ಆಗ್ತಾ ಇಲ್ಲ? ಹಣ ಬಿಡುಗಡೆ ಮಾಡ್ತಕ್ಕಂಥ ತಾಕತ್ತು ಸರ್ಕಾರಕ್ಕೆ, ಚುನಾಯಿತ ಪ್ರತಿನಿಧಿಗಳಿಗೆ ಇಲ್ವಾ? Congress ಪಕ್ಷ ಇಷ್ಟು ಕೆಳಮಟ್ಟಕ್ಕೆ ಕುಸಿದಿದೆಯಾ ಅಂತಕ್ಕಂಥ ಆತಂಕ ಸಾರ್ವಜನಿಕರಲ್ಲಿ ಮನೆ ಮಾಡಿದೆ. ಈ ಗುಂಡಿ ಮುಚ್ಚೋ ಕಾರ್ಯವನ್ನ ಮಾಡ್ತಕ್ಕಂಥ, ಕಣ್ಣೊರೆಸ್ತಕ್ಕಂಥ ಕಾರ್ಯ ಆಗ್ತಾ ಇದೆ. ಸಾಗರ ಬಹಳ ದೊಡ್ಡದಾಗಿ ಬೆಳೆದಿದೆ. ಎಕ್ಸ್ಟೆನ್ಷನ್ ವಾರ್ಡ್ಗಳಲ್ಲೂ ಕೂಡ ಜನ ಪೇಟೆಗೆ ಬರಬೇಕು ಅಂದ್ರೆ ಪರಿತಪಿಸಬೇಕಾದಂತಹ ಸ್ಥಿತಿ ಇದೆ. ಲೈಟು, ನೀರು, ಸ್ವಚ್ಛತೆ, ಲೈಟು, ನೀರು, ಸ್ವಚ್ಛತೆ, ಇದಷ್ಟನ್ನು ಕೊಟ್ರೆ ಸಾವಿರ ಜನ ನೆಮ್ಮದಿಯಿಂದ ಇರ್ತಾರೆ. ಇಲ್ಲಿ 18ಕ್ಕಿಂತ ಹೆಚ್ಚಿನ ಸದಸ್ಯರು ನಾವಿದ್ದೇವೆ. ಸ್ವಚ್ಛತೆಗೆ ಎಷ್ಟು ದಿನಕ್ಕೊಂದ್ಸಾರಿ ಬರ್ತಾ ಇದ್ದಾರೆ? ಯಾಕೆ ಸ್ವಚ್ಛತೆ ಆಗ್ತಾ ಇಲ್ಲ? ಈ ಎಲ್ಲ ಪ್ರಶ್ನೆಗಳನ್ನ ಕಾಡ್ತಾ ಇದೆ. ಕಣ್ಣಿದ್ದು ಕುರುಡಾಗಿರ್ತಕ್ಕಂಥ, ಕಿವಿ ಇದ್ದು ಕಿವುಡಾಗಿರ್ತಕ್ಕಂಥ ಆಡಳಿತವನ್ನ ಎಚ್ಚರಿಸಲಿಕ್ಕೋಸ್ಕರ ನಗರಸಭಾ ಸದಸ್ಯರು, ಪ್ರಮುಖರು ಒಳಗೊಂಡಂತ ಹೋರಾಟವನ್ನು ಇವತ್ತು ಗಾಢ ನಿದ್ರೆಯಲ್ಲಿರ್ತಕ್ಕಂಥ Congress ಆಡಳಿತ ಈ ಕಡೆಗೆ ಗಮನ ಹರಿಸಬೇಕು, ನ್ಯಾಯ ಕೊಡಬೇಕು, ನಗರೋತ್ಥಾನದ ಕಾರ್ಯಗಳಾಗಬೇಕು. UGDಯ.